ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕರ್ನಾಟಕದ ಪ್ರಮುಖ ಜಲಪಾತಗಳು, ಅವುಗಳನ್ನು ಉಂಟು ಮಾಡುವಂಥ ನದಿಗಳು ಮತ್ತು ಆ ಜಲಪಾತ ಇರುವಂಥ ಸ್ಥಳ ಯಾವುದು ಅಂತ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೋ ಸ್ಕಿಪ್ ಮಾಡದ ವಿಡಿಯೋವನ್ನು ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗ ಕರ್ನಾಟಕದ ಪ್ರಮುಖ ಜಲಪಾತಗಳು, ಅವುಗಳು ಉಂಟು ಮಾಡುವ ನದಿಗಳು ಮತ್ತು ಸ್ಥಳಗಳು. ಮೊದಲನೇದಾಗಿ ನಾವು ನೋಡ್ತಾ ಹೋಗೋದಾದರೆ ಕರ್ನಾಟಕದ ದೊಡ್ಡ ಜಲಪಾತ ಮತ್ತು ಏಷ್ಯಾದಲ್ಲೇ ಅತ್ಯಂತ ದೊಡ್ಡ ಜಲಪಾತ ಅಂತ ಜೋಗ ಜಲಪಾತವನ್ನು ನೋಡ್ತಾ ಹೋಗೋಣ. ಜೋಗ ಜಲಪಾತವನ್ನು ಉಂಟು ಮಾಡುವಂಥ ನದಿ ಶರಾವತಿ ನದಿ. ಇದು ಸಾಗರದ ಅಲ್ಲಿ ಬರ್ತದೆ, ಅಂದರೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಈ ಒಂದು ಜೋಗದ ಜಲಪಾತ ಕಂಡು ಬರ್ತದೆ. ಇನ್ನು ಉಂಚಳ್ಳಿ ಜಲಪಾತ, ಉಂಚಳ್ಳಿ ಜಲಪಾತವನ್ನು ನಾವು ನೋಡ್ತಾ ಹೋಗೋದಾದರೆ ಈ ಉಂಚಳ್ಳಿ ಜಲಪಾತವನ್ನು ಉಂಟು ಮಾಡುವಂಥ ನದಿ ಅಘನಾಶಿನಿ ನದಿ. ಅಘನಾಶಿನಿ ನದಿ ಇದು ಶಿರಸಿ ತಾಲೂಕು, ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ ಕಂಡು ಬರ್ತದೆ. ಇನ್ನು ಮಾಗೋಡು ಜಲಪಾತ, ಮಾಗೋಡು ಜಲಪಾತವನ್ನು ಉಂಟು ಮಾಡುವಂಥ ನದಿ ಬೇಡ್ತಿ. ಬೇಡ್ತಿ ನದಿ ಮಾಗೋಡು ಜಲಪಾತವನ್ನು ಉಂಟು ಮಾಡ್ತದೆ. ಇದು ಯಲ್ಲಾಪುರ, ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ ಇದು ಕಂಡು ಬರ್ತದೆ. ಇನ್ನು ಶಿವನ ಸಮುದ್ರ, ಶಿವನ ಸಮುದ್ರವನ್ನು ಈ ಒಂದು ಜಲಪಾತವನ್ನು ಗಗನಚುಕ್ಕಿ ಮತ್ತು ಭರಚುಕ್ಕಿ ಅಂತಲೂ ಕೂಡ ಕರೀತಾರೆ. ಇದನ್ನು ಉಂಟು ಮಾಡುವಂಥ ನದಿ ಕಾವೇರಿ ನದಿ. ಇದು ಚಾಮರಾಜನಗರ ಮತ್ತು ಮಂಡ್ಯದ ಗಡಿ ಭಾಗದಲ್ಲಿ ಈ ಗಗನಚುಕ್ಕಿ ಮತ್ತು ಭರಚುಕ್ಕಿ ಅನ್ನುವಂಥ ಒಂದು ಜಲಪಾತಗಳಾಗಿ ಉಂಟಾಗ್ತದೆ. ಇದನ್ನು ಶಿವನ ಸಮುದ್ರ ಅಂತಲೂ ಕೂಡ ಕರೀತಾರೆ. ಇದು ಚಾಮರಾಜನಗರದ ಮತ್ತು ಮಂಡ್ಯದ ಗಡಿ ಭಾಗದಲ್ಲಿ ಕಂಡುಬರ್ತದೆ. ಈ ಒಂದು ಜಲಪಾತವನ್ನು ಉಂಟು ಮಾಡುವಂಥ ನದಿ ಕಾವೇರಿ ನದಿ. ಇನ್ನು ಗೋಕಾಕ್ ಜಲಪಾತ, ಗೋಕಾಕ್ ಜಲಪಾತವನ್ನು ಉಂಟು ಮಾಡುವಂಥ ನದಿ ಘಟಪ್ರಭಾ ನದಿ. ಘಟಪ್ರಭಾ ನದಿ ಈ ಒಂದು ಜಲಪಾತವನ್ನು ಉಂಟು ಮಾಡುತ್ತದೆ. ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಈ ಒಂದು ಗೋಕಾಕ್ ಜಲಪಾತ ಕಂಡುಬರ್ತದೆ. ಇನ್ನು ಕಲ್ಲತ್ಗಿರಿ, ಕಲ್ಲತ್ಗಿರಿ ಜಲಪಾತವನ್ನು ನಾವು ನೋಡ್ತಾ ಹೋಗೋದಾದರೆ ಈ ಕಲ್ಲತ್ಗಿರಿ ಜಲಪಾತವನ್ನು ಉಂಟು ಮಾಡುವಂಥ ನದಿ ಭದ್ರಾ ನದಿ. ಭದ್ರಾ ನದಿ ಇದು ತರೀಕೆರೆಯಲ್ಲಿ ಹರಿಯುವಂಥ ಸಂದರ್ಭದಲ್ಲಿ ಈ ಒಂದು ಕಲ್ಲತ್ತಿಗಿರಿ ಜಲಪಾತವನ್ನು ಉಂಟು ಮಾಡ್ತದೆ. ಇದು ತರೀಕೆರೆಯ ಚಿಕ್ಕಮಗಳೂರಿನಲ್ಲಿ ಕಂಡು ಬರ್ತದೆ, ಅಂದರೆ ತರೀಕೆರೆ ತಾಲೂಕು, ಅಂದರೆ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಕಂಡು ಬರ್ತದೆ. ಇನ್ನು ಇರ್ಪು ಜಲಪಾತ, ಇರ್ಪು ಜಲಪಾತವನ್ನು ಉಂಟು ಮಾಡುವಂಥ ನದಿ ಲಕ್ಷ್ಮಣ ತೀರ್ಥ. ಲಕ್ಷ್ಮಣ ತೀರ್ಥ ನದಿ ಈ ಒಂದು ಇರ್ಪು ಜಲಪಾತವನ್ನು ಉಂಟು ಮಾಡ್ತದೆ. ಇದು ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನಲ್ಲಿ ಕಂಡು ಬರ್ತದೆ. ಇನ್ನು ಚುಂಚನಕಟ್ಟೆ, ಚುಂಚನಕಟ್ಟೆ ಜಲಪಾತ. ಈ ಚುಂಚನಕಟ್ಟೆ ಜಲಪಾತವನ್ನು ಉಂಟು ಮಾಡುವಂಥ ನದಿ ಕಾವೇರಿ ನದಿ. ಇದು ಮೈಸೂರು ಜಿಲ್ಲೆ ಕೆ.ಆರ್. ನಗರ, ಅಂದರೆ ಕೃಷ್ಣರಾಜ ನಗರದಲ್ಲಿ ಈ ಒಂದು ಜಲಪಾತ ಕಂಡು ಬರ್ತದೆ. ಅಂದರೆ ಚುಂಚನಕಟ್ಟೆ ಜಲಪಾತವನ್ನು ಕಾವೇರಿ ನದಿ ಏನು ಮಾಡ್ತದೆ, ಉಂಟು ಮಾಡ್ತದೆ. ಅದು ಮೈಸೂರು ಜಿಲ್ಲೆಯ ಕೆ.ಆರ್. ನಗರ ತಾಲೂಕಿನಲ್ಲಿ ಕಂಡು ಬರ್ತದೆ. ಇನ್ನು ಅಬ್ಬೆ ಜಲಪಾತ, ಇದು ಕಾವೇರಿ ನದಿ ಉಂಟು ಮಾಡ್ತದೆ. ಇದು ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನಲ್ಲಿ ಕಂಡು ಬರ್ತದೆ. ಇನ್ನು ಕುಂಚಿಕಲ್ ಒಂದು ಜಲಪಾತವನ್ನು ವಾರಾಹಿ ನದಿ ಉಂಟು ಮಾಡ್ತದೆ. ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ಕಂಡು ಬರ್ತದೆ. ಇನ್ನು ಮಲಳ್ಳಿ ಜಲಪಾತವನ್ನು ಕುಮಾರಧಾರ ನದಿ ಉಂಟು ಮಾಡ್ತದೆ. ಇದು ನಮ್ಮ ಕೊಡಗು ಜಿಲ್ಲೆಯ ಸೋಮವಾರ ಪೇಟೆ ತಾಲೂಕಿನಲ್ಲಿ ಕಂಡು ಬರ್ತದೆ. ಇನ್ನು ಶಿಂಷಾ ಜಲಪಾತ, ಈ ಶಿಂಷಾ ಜಲಪಾತವನ್ನು ಉಂಟು ಮಾಡುವಂಥ ನದಿ ಕಾವೇರಿ ನದಿ. ಕಾವೇರಿ ನದಿ ಶಿಂಷಾ ಜಲಪಾತ ಉಂಟು ಮಾಡುತ್ತೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಇನ್ನು ನಾವು ಛಾಯಾ ಭಗವತಿ ಒಂದು ಜಲಪಾತವನ್ನು ನಾವು ನೋಡ್ತಾ ಹೋಗೋದಾದರೆ ಇದನ್ನು ದೋಣಿ ನದಿ ಉಂಟು ಮಾಡ್ತದೆ. ಇದು ರಾಯಚೂರು ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಇನ್ನು ಹೆಬ್ಬೆ ಜಲಪಾತವನ್ನು ನೋಡೋದಾದರೆ ಹೆಬ್ಬೆ ಜಲಪಾತವನ್ನು ಉಂಟು ಮಾಡುವಂಥ ನದಿ ಭದ್ರಾ ನದಿ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇನ್ನು ಸಿರಿಮನೆ ಜಲಪಾತ, ಇದು ತುಂಗಾ ನದಿ ಉಂಟು ಮಾಡ್ತದೆ. ಇದು ಶೃಂಗೇರಿ ತಾಲೂಕಿನ, ಅಂದರೆ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನಲ್ಲಿ ಕಂಡುಬರ್ತದೆ. ಇನ್ನು ಛಾಯಾ ಭಗವತಿ, ಆವಾಗಲೇ ಹೇಳಿದೆ, ಛಾಯಾ ಭಗವತಿ ಡೋಣಿ ಅಥವಾ ದೋಣಿ ನದಿ ಉಂಟು ಮಾಡ್ತದೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭ ದಿನ, ಶುಭವಾಗಲಿ.